ಇಲ್ಲ, ರಾಜಕೀಯ ವಿಚಾರ ಅಂದ್ರೆ ರಾಜಕೀಯದಲ್ಲಿ ಆದಂತ ವಿಚಾರಗಳನ್ನ ನಾನು ಹೇಳಿದ್ದೀನಿ ಹೊರತು ರಾಜಕೀಯ ವಿಚಾರಗಳ ಯಾರ ಮೇಲೂ ನಾನು ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ.
ಕಾಂಗ್ರೆಸ್ ಇಂದ JDS ಹೋಗಿದ್ರಿ, BJP ಹೋಗಿದ್ರಿ, ಮತ್ತೆ ಕಾಂಗ್ರೆಸ್ ಕಾಲಿಡ್ತೀನಿ ಅಂತ ಹೇಳ್ತಾ ಇದ್ರಿ, ಉದ್ದೇಶ ಏನು?
ಹೌದು, ನನ್ನ ಮೂಲ ಕಾಂಗ್ರೆಸ್. ನಾನು 83ನೇ ಇಸ್ವಿ 83ನಲ್ಲಿ ನಾನು ರಾಜಕೀಯಕ್ಕೆ ಬಂದವನು. ನಾನು ಒಂದು ದೊಡ್ಡ ಮನೆತನ, ದೇವರಾಜ ಅವ್ರ ಮನೆ ಫ್ಯಾಮಿಲಿ ಜೊತೆ ಬಂದವನು, ಅವ್ರ ಜೊತೆನೇ ಇದ್ಲು ಬಂದೆ. ಮಧ್ಯದಲ್ಲಿ ಮಹಾರಾಜರಾಗ್ಲಿ ಅವರಲ್ಲಿ ಹೋದಂಥ ಸಮಯದಲ್ಲಿ ನಮಗೆ ನೋವಾಯಿತು. ನಾನು, ವರದರಾಜು, ಒಂದಷ್ಟು ಜನ ಎಲ್ಲ ಲೀಡರ್ಗಳು ಆ ಕಾಂಗ್ರೆಸ್ ಬಿಡ್ಬೇಕಾದ್ರೆ ಮಧ್ಯದಲ್ಲಿ ಆ ಕಾಂಗ್ರೆಸ್ ಕಾರ್ಯಕರ್ತ ಅವರ ಲೀಡರ್ ತಂದಿಂದನೇ ಇದು ಇದಾದದ್ದು. ನಾನು ಕಾಂಗ್ರೆಸ್ ಬಿಡಕ್ಕೆ ಅವತ್ತೂ ಆಸೆ ಇರಲಿಲ್ಲ. ಅವ್ರ ಜೊತೆ ಅವ್ರ
JDS ಹೋಗ್ಬೇಕಾದ್ರೆ ಉದ್ದೇಶ ಏನ್ ಇಟ್ಕೊಂಡು ಹೋದ್ರಿ?
ನಾನು ನನ್ನ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ನಮ್ಮ ಕಾರ್ಯಕರ್ತರ ಅಸ್ತಿತ್ವ ಉಳಿಸ್ಕೋಬೇಕಾಯ್ತಲ್ಲ, ಅದರಿಂದ ದಳಕ್ಕೂ ಹೋದೆ ನಾನು.
ಈಗ ನೀವು ಕಾಂಗ್ರೆಸ್ ಬಂದಿದ್ದೀರಲ್ಲ, ಇದಕ್ಕೆ ಏನಾದ್ರು ಹಿನ್ನೆಲೆ ಒತ್ತಡ ಏನಾದ್ರು ಇತ್ತಾ ಅಥವಾ ನೀವೇ ಸ್ವಂತ ಹೋಗ್ತಾ ಇದ್ದೀರಾ?
ಕಾಂಗ್ರೆಸ್ ಬರಬೇಕು ಅಂದ್ರೆ ನಾನೀಗ ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಆ ಶೋಷಿತರ ಬಗ್ಗೆ ಚಿಂತನೆ ಇದೆ. ಮತ್ತೆ ನನಗೆ ನನ್ನ ಯಾದ ಲೀಡರ್ಗಳು, ನಮ್ಮ ಜನಾಂಗದ ಲೀಡರ್ಗಳು ಈ ರಾಜ್ಯದಲ್ಲಿ ಎರಡನೇ ಪೋಸ್ಟ್ನಲ್ಲಿದ್ದಾರೆ. ಭಾರತ ದೇಶದಲ್ಲಿ ಮೊದಲನೇ AICC ಅಧ್ಯಕ್ಷರಾಗಿದ್ದಾರೆ.
ಸರ್, ಈಗಿನ ಗಾಳಿ
ಇಂಥವ್ರ ವಿರುದ್ಧ ನಾವು ವೋಟ್ ಮಾಡೋಕ್ಕಾಗಲ್ಲ. ನಾವು ಅದರಿಂದನೇ ಕಾಂಗ್ರೆಸ್ ಬೆಂಬಲಿಸಬೇಕು. ಆಮೇಲೆ BJP ಮೂಲವಾದಿ SC ST ಮೀಸಲಾತಿಗಳಂತ ತೆಗೆಯಂತ ಈಗಾಗಲೇ ಕೇಸ್ಗಳು ಕೆಲವೆಲ್ಲ ಖಾಸಗೀಕರಣ ಮಾಡಿರೋ ದಿಸೆಯಿಂದ ನಾವು ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಹೇಳಿ ನಾವು ಬಂದಿದ್ದೀವಿ.
ಈಗ ಅದ್ರ ಜೊತೆನಲ್ಲಿ ಇವತ್ತಿನ ಒಂದು ಸಭೆಯಲ್ಲಿ ಒಂದು ನಮ್ಮ ಸಮುದಾಯ ಮತ್ತೆ ಭವನ್ ಬಗ್ಗೆನೂ ಕೂಡ ನೀವು ವಿಚಾರನ ನೀವು ಪ್ರಸ್ತಾಪ ಮಾಡಿದ್ರಿ.
ಹೌದು, ಅದು ಇಂಪಾರ್ಟೆಂಟು. ನನ್ನ ಕೈಲಿ ಏನಾಗುತ್ತೋ ಸಹಾಯನ ನಾನು ಅದನ್ನ ಎಲ್ಲ ಅವರು ನಮ್ಮ ಸೀನಿಯರ್ ಲೀಡರ್ಗಳು ಏನಿದ್ದಾರೋ, ವರದರಾಜ್ ಎಲ್ಲಕ್ಕೂ ರೆಡಿ ಇದ್ದಾರೆ. ಅವರೆಲ್ಲ ಸೀನಿಯರ್ ಲೀಡರ್ ಅವಕಾಶ ಕೊಟ್ರೆ, ಯಾಕೆ 4 ಫಂಕ್ಷನ್ಗಳಲ್ಲಿ ಅವರು ಕರೆದಿದ್ದಾರೆ, ಒಂದರಲ್ಲೂ ಅದು ಯಾಕೋ ಒಬ್ರಿಗೊಬ್ರು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಅವತ್ತು ನಾನು ಬಂದಿದ್ದೆ ಒಂದು ಮೀಟಿಂಗ್ ಅಲ್ಲಿ. ನಾನು ನೀವು ಯಾರೇ ಮಾಡಿ ನನ್ನ ಸಪೋರ್ಟ್ ಇದೆ ನನಗೆ, ಯಾಕೆಂದ್ರೆ ಎಲ್ಲಾ ಸಮಾಜದವ್ರದ್ದು ಇದೆ, ನಮ್ಮ ಸಮಾಜದ್ದು ಒಂದು ಬಿಲ್ಡಿಂಗ್ ಬೇಕಾಗ್ತದೆ. ಅದಕ್ಕೆ ನಾವು ಫಂಡ್ ಮಾಡಿ ಜಾಗ ತಗೊಂಡು ಒಂದು ಒಳ್ಳೆ ಈ ಬಡವ್ರಿಗೆ ಈಗ 1.5 ಲಕ್ಷ 2 ಲಕ್ಷ ರೂಪಾಯಿ ಕೊಡಕ್ಕಾಗಲ್ಲ ನಮ್ಮಲ್ಲಿ. ಅದನ್ನ ನಾವು ಛತ್ರ ಕಟ್ ಮಾಡಿದ್ರೆ ಈಗ ಸರ್ಕಾರದಿಂದ ಗ್ರಾಂಟ್ ತಗೊಂಡು 10,000 ರೂಪಾಯಿನೋ 15,000 ರೂಪಾಯಿ ಒಂದು ಮಿನಿಮಮ್ ಮಾಡೋಣ ಅವ್ರಿಗೆ, ಅದು ಭಾರಿ ಒಳ್ಳೇದಾಗ್ಲಿ ಅಂತ ನಾನು ಇದ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದಕ್ಕೂ ಎಲ್ಲರೂ ಕರೆದಿದ್ದೀನಿ. ಅವ್ರು ಏನ್ ಸಹಾಯ ಮಾಡಿದ್ರೆ ಮಾಡ್ಬೋದು, ಸಹಾಯ ಮಾಡೋ ಅವರು ಸಹಾಯ ಮಾಡದೇ ಇದ್ರು ಓಕೆ.
ಈಗ
ಯಾಕೆಂದ್ರೆ ಕೆಲವರೆಲ್ಲ ಅವತ್ತಿನ ದುಡಿಬೇಕು.
ಈಗ ದಲಿತ ಮುಖಂಡರು ನಮ್ಮ ತಾಲೂಕಲ್ಲಿ ಹಲವಾರು ಜನ ಇದ್ದಾರೆ. ಈಗ ನೀವು ಒಬ್ಬರು ಮಾತ್ರ ಈಗ ಸಭೆ ಕರೆದು ಸಭೆನಲ್ಲಿ ನೀವು ಇದನ್ನ ವಿಚಾರಗಳನ್ನ ಹಂಚಿಕೆ ಮಾಡ್ತಾ ಇದ್ದೀರಾ ಅಲ್ಲ, ಅವ್ರ ಗಮನಕ್ಕೂ ವಿಚಾರ ತಂದಿದ್ದೀರಾ ಅಂತ?
ಬೇರೆ ಸಭೆಗೂ ದಲಿತರ ಸಭೆಗೂ ಹೋಗಿದ್ದೆ, ಅವರೆಲ್ಲ ಮಾಡಿದ್ದಾರೆ, ತರಬೇಕು ಅಂತ ಹೇಳ್ತಾ ಇದ್ದೀವಲ್ಲ. ಈಗ ನಾವು ಪಟ್ಟಿ ಮಾಡಿ ತರಬೇಕು ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ಹೇಳ್ತಾ ಇದ್ದಾರೆ ಸರ್, ಈಗ ಗಾಳಿ ಮಾತಲ್ಲಿ ಬರ್ತಾ ಇದೆ ನಮ್ಗೆ ಸುದ್ದಿಗಳು, ಹಣ ಕೊಟ್ರೆ ಎಲ್ಲಿ ಬೇಕಾದ್ರೂ ಹೋಗ್ತಾರೆ ಅನ್ನೋ ಒಂದು ಮಾತು.
ಹಿರಿಯರು ಅಂದ್ರೆ ಅವ್ರನ್ನೇ ದಲಿತರನ್ನ. ಹೇಳಿ. ಹೌದು, ಅದು ಹೇಳಿದ್ರಲ್ಲ, ಅದು ಶುದ್ಧ ಸುಳ್ಳು. ಒಂದ್ ವೇಳೆ ಅಂತದೇನಾರ ರಾಜಕೀಯ ಹಣ ಕೊಟ್ಟವ್ರು ಏನಾರ ನನ್ನ ಮುಂದೆ ಬಂದು ನಿನ್ಗೆ ಹಣ ಕೊಟ್ಟಿದ್ದೀನಿ ಅಂತ ಅದ ನೀವೇ ಚರ್ಚೆ ಮಾಡಿ, ನಿಮ್ಮ ಮುಂದೆನೇ ಚರ್ಚೆ ಆಗ್ಲಿ. ನಾನು ಆ ಥರ ಇದೇನೋ ಅಲ್ಲ, ನನಗೂ ದೇವ್ರು ಕೊಟ್ಟಿದ್ದೇನೆ, ನಾನು ದುಡಿತಾ ಇದ್ದೀನಿ, ನಾನು ಹಗಲು ರಾತ್ರಿ ದುಡ್ದು ನನ್ನ ಹೆಲ್ತ್ ಹಾಳು ಮಾಡ್ಕೊಂಡು ನಮ್ಮ ಸಮಾಜ ನಮ್ಮ ಫಾಲೋವರ್ಸ್ ನಂಬಿದಾರಲ್ಲ, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಈ ರಾಜಕೀಯದಲ್ಲಿ ಮುಂದುವರಿತಾ ಇದ್ದೀನಿ.
ಪಕ್ಷದ ಬದಲಾವಣೆಗಳಿಗೆ ಯಾಕೆ ಅದನ್ನ ಪ್ರಶ್ನೆ ಯಾಕೆ ಮಾಡಲ್ಲ ಅಂತ ಕೇಳ್ತಾರೆ ಜನಗಳು.
ಯಾವ
ಪಕ್ಷನ ಬದಲಾವಣೆ ಮಾಡ್ತಾರೆ ರಾಜಣ್ಣ ಅವರು, ಅದನ್ನ ಯಾಕೆ ಪ್ರಶ್ನೆಗಳು ಮಾಡಲ್ಲ?
ಪಕ್ಷ ಬದಲಾವಣೆ ಈಗಾಗಲೇ ನಾನು ಹೇಳಿದ್ನಲ್ಲ ನಿಮ್ಗೆ, ಪಕ್ಷ ಬದಲಾವಣೆ ಪಕ್ಷದಲ್ಲಿ ಇರೋಂಥ ಲೀಡರ್ಗಳು ನಮ್ಮ ಸರಿಯಾಗಿ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ನಮ್ಮ ನಮ್ಮ ಕಾರ್ಯಕರ್ತರನ್ನ. ಅದರಿಂದ ಪಕ್ಷದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದಾಗ ನಾವು ಅದು ಮಾಡಿರ್ಬೋದು, ಇಲ್ಲ ಅಂತ ಒಪ್ಕೊಳ್ಳೋಕೆ ನನ್ನ ಅಸ್ತಿತ್ವ ಉಳಿಸಬೇಕು ಅಂತ ನಾನು ಹೇಳಿದ್ನಲ್ಲ.
ಸರ್, ಈಗ ಬಿಜೆಪಿ ಉದ್ದೇಶ ಇದೆ, ಬಿಜೆಪಿ ಉದ್ದೇಶ ಇದೆ ಸಂವಿಧಾನ ಬದಲಾವಣೆ ಆಗುತ್ತೆ, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ ಆಗುತ್ತೆ ಅಂತೇಳಿ. ಆದ್ರೆ ಈಗ JDS ನಲ್ಲಿ ಮೈತ್ರಿ ಸರ್ಕಾರ ಕೂಡ ಹೌದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು? ಹಾಗಾದ್ರೆ ದಲಿತರನ್ನ ಉಳಿಸ್ಕೋತೀರಾ ಅಂತ?
ಹೇಗೆ
ಮನುವಾದದ ಆಧಾರದ ಮೇಲೆ ಇವತ್ತು ಬಿಜೆಪಿ ಮತ್ತೆ RSS ಅವರು ಇವತ್ತು ರಚನೆ ಮಾಡ್ತಾ ಇರೋದ್ರಿಂದ ದಲಿತರಿಗೆ ಇದರಿಂದ ತುಂಬಾ ಅನ್ಯಾಯ ಆಯ್ತದೆ. ಮತ್ ಜೊತೆಗೆ ಏನಪ್ಪಾ ಅಂತಂದ್ರೆ ಇವತ್ತು ಸಂವಿಧಾನ ನಮ್ಮನ್ನ ರಕ್ಷಣೆ ಮಾಡ್ತದೆ ಹೊರತಾಗಿ ಅವರ ಮನುವಾದದ ಆಧಾರದ ಮೇಲೆ ರಚನೆ ಆಯ್ತಿರುವಂತ ಯಾವುದೇ ಧರ್ಮ ನಮ್ಮನ್ನ ರಚನೆ ಮಾಡಲ್ಲ, ಯಾವುದೇ ದೇವರುಗಳು ಸಹ ನಮ್ಮನ್ನ ಕಾಪಾಡಲ್ಲ. ಸಂವಿಧಾನ ಇಡೀ ದಲಿತರಿಗೆ ಮತ್ತೆ ಶೋಷಿತ ಸಮಾಜಕ್ಕೆ ಇವತ್ತೇನಾದ್ರೂ ರಕ್ಷಣೆ ಕೊಡ್ತಾ ಇತ್ತು ಅಂತಂದ್ರೆ ಸಂವಿಧಾನ ಒಂದೇ. ಸಂವಿಧಾನ ಉಳಿಯುವುದಾಗಿ ನಾವೆಲ್ಲರೂ ಕಟಿಬದ್ಧರಾಗಿರ್ಬೇಕಾಯ್ತದೆ. ಯಾಕಂದ್ರೆ ಸಂವಿಧಾನ ಇಲ್ಲ ಅಂತಂದ್ರೆ ನಮ್ಮೆಲ್ಲರ ಮೇಲೂ ಎಲ್ಲಾ ರೀತಿಯ ಹಲ್ಲೆ, ಅಟ್ರಾಸಿಟಿಗಳು ಇವೆಲ್ಲ ನಡೀತವೆ. ಹಾಗೆ ಸಂವಿಧಾನ ಉಳಿವಿಗಾಗಿ ನಮ್ಮ ದಲಿತರು ಒಮ್ಮತದಿಂದ ನಾವು ವೋಟ್ ಮಾಡ್ಬೇಕಾಯ್ತದೆ. ನಮ್ಮ ಯಾರು ರಕ್ಷಣೆ ಕೊಡ್ತಾರೆ ಅನ್ನೋದಾದ್ರೆ ಅಂತವ್ರು ನಾವು ರಕ್ಷಣೆ ನಾವು ವೋಟ್ ಮಾಡ್ಬೇಕಾಯ್ತದೆ.
ಈಗ ಹಾಲಿ ಶಾಸಕರು ಹೇಳಿದ್ದಾರೆ, ಹಾಲಿ ಶಾಸಕರು ಹೇಳಿದ್ದಾರೆ ಮೈತ್ರಿ ಸರ್ಕಾರಕ್ಕೆ ಸಕಲ ಸಿದ್ಧತೆ ಅಂತ ಹೇಳಿದ್ದಾರೆ.
ಹೌದು, ಹೌದು.
ಹಾಗಾದ್ರೆ ದಲಿತರನ್ನ ಹಿಂದುಳಿತಾರ?
ಈಗ ನಾವು karnatakaದಲ್ಲಿ 1 ಕೋಟಿ 8 ಲಕ್ಷ ಜನರಿದ್ದೀವಿ. ಬಹುಮತನ ನಾವು ಸಾಬೀತು ಮಾಡಕ್ಕೆ ನಮ್ಮಲ್ಲಿ ಎಲ್ರಿಗೂ ಶಕ್ತಿ ಇದೆ. ಇಡೀ karnatakaದಾದ್ಯಂತ ದಲಿತ ಸಂಘಟನೆಗಳು, ರೈತ ಚಳುವಳಿಗಳು ಇವತ್ತು ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಇವತ್ತು ಅವರ ಮನುವಾದ ಏನು ಜಾಸ್ತಿ ದಿನ ಉಳಿಯಲ್ಲ. ಯಾಕಂದ್ರೆ ಮನುವಾದದಿಂದ ಏನು ಹಿಂದೆ ಏನಿತ್ತು ಇದು ಅದನ್ನ ತರಕ್ಕೆ ಅವರು ಪ್ರಯತ್ನ ಮಾಡ್ತಾವ್ರೆ. ಮನುವಾದದ ಆಧಾರದ ಮೇಲೆ ಜಾತಿ ಧರ್ಮಗಳ ಆಧಾರ ತಗೊಂಡು ನಮ್ಮ ನಮ್ಮಲ್ಲೇ ಕಚ್ಚಾಟಗಳು ಮಾಡ ಅಂತ ಪ್ರಯತ್ನಗಳು ನಡೀತಾ ಐತೆ. ದಲಿತರು ದಲಿತರಾಗಿ ಉಳಿಬೇಕು, ಬಡವರು ಬಡವರಾಗಿ ಉಳಿಬೇಕು, ನಮ್ಮ ಸೇವಕರಾಗಿ ಕೆಲಸ ಮಾಡ್ಬೇಕು ಅನ್ನೋ ಆಲೋಚನೆ ಅವರ ಮನಸ್ಸಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ಅದು ಅಧರ್ಮಕ್ಕೆ ಕೈ ಹಾಕ್ತಾ ಇದ್ದಾರೆ. ಇದೇನೋ ಉಳಿಯುಗಾಗಿ ನಾವು ಸಂವಿಧಾನ ಉಳಿಸ್ಕೊಳ್ಳೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಎಲ್ಲಾ ಸಮಾಜದವ್ರಿಗೂ ಸಹ ಅವರು ಒಳ್ಳೇದನ್ನೇ ಬಯಸಿದಾರೆ ಹೊರತಾಗಿ ಯಾರೇ ಒಂದೇ ಸಮುದಾಯಕ್ಕೆ ಅವ್ರೇನು ಸಂವಿಧಾನ ಬರ್ದಿಲ್ಲ. ಆ ಸಂವಿಧಾನಕ್ಕೆ ಉಳಿವಿಗಾಗಿ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗ್ತದೆ.
ಓಕೆ.
ಕೊನೆ ಮಾತು.